Hello friends, welcome to Ruchi Payana. ಇವತ್ತಿನ ರೆಸಿಪಿ ಬಂದು ಒಂದು Hagalakayi ಸಾಂಬಾರನ್ನು ಮಾಡಿ ತೋರಿಸ್ತಿದ್ದೀನಿ. ಇದರಲ್ಲಿ ವಿಶೇಷ ಏನಂತಂದರೆ, ಕೆಲವರು ಹಾಗಲಕಾಯಿ ಸಾಂಬಾರು ಅಂತಂದ್ರೇ ಅದನ್ನು ತಿನ್ನೋದೇ ಇಲ್ಲ. ಅವ್ರ ಮುಖ ಮಾಡ್ಕೋತಾರೆ ನೋಡಬೇಕು, ಯಪ್ಪ ಅಂತ ಆ ರೀತಿ ಮಾಡ್ಕೋತಾರೆ. ಆದರೆ ನಾವು ಮಾಡುವಂಥ ವಿಧಾನದಲ್ಲಿ ಇದನ್ನು ಯಾವ ರೀತಿ ಮಾಡ್ತೀವಿ ಅನ್ನೋದ್ರ ಮೇಲೆ ಅದು ಕಹಿ ಬರದೇ ಇರೋ ರೀತಿ ನಾವು ಮಾಡ್ಬೋದು. ಹಾಗಿದ್ರೆ ಕಹಿ ಬರದೇ ಇರೋ ರೀತಿ ಯಾವ ರೀತಿ ನಾವು ಹಾಗಲಕಾಯಿ ಸಾಂಬಾರು ಅಥವಾ ಗೊಜ್ಜು ಮಾಡ್ಕೊಳ್ಳೋದು ಅಂತ ಹೇಳ್ತಾ, ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಿದ್ರೆ ನೋಡೋಣ ಬನ್ನಿ. ಒಂದು ಫಸ್ಟ್ ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಜಾರನ್ನು ಇಟ್ಕೊಂಡು ಅದಕ್ಕೆ ಒಂದು ಹೋಳಷ್ಟು, ದೊಡ್ಡ ಹೋಳಷ್ಟು ಕಾಯನ್ನು ಹಾಕ್ತಿದ್ದೀನಿ. ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಚೆನ್ನಾಗಿರುತ್ತೆ. ಒಂದು ನಾಲ್ಕರಿಂದ ಐದು ಈರುಳ್ಳಿಯನ್ನು, ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಒಂದು ಐದು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ತೊಳೆದು ಅದನ್ನು ಕಟ್ ಮಾಡಿ ಹಾಕಿದ್ದೀನಿ. ಜೊತೆಗೆ ಸಾಂಬಾರು ಪೌಡರ್, ನಾವೇನು ಮಟನ್ ಸಾಂಬಾರಿಗೆ ಬಳಸ್ತೀವಲ್ಲ ಆ ಸಾಂಬಾರು ಪೌಡರ್ನೇ ಹಾಕ್ಕೊಳ್ಳಿ. ಅಕಸ್ಮಾತ್ ಸಾಂಬಾರು ಪೌಡರ್ ಇಲ್ಲ ಅಂದರೆ ಸ್ವಲ್ಪ ಧನಿಯಾ ಪುಡಿ, ಅಚ್ಕಾರದ ಪುಡಿ ಹಾಕಂದ್ರೂ ನಡೆಯುತ್ತೆ. ಇದಿಷ್ಟನ್ನು ನೀಟಾಗಿ ಫೈನಾಗಿ ಪೇಸ್ಟನ್ನು ಮಾಡ್ಕೋಬೇಕು. ಮತ್ತು ಇನ್ನು ಯಾವ ಮಸಾಲೆಯನ್ನು ಇದಕ್ಕೆ ಹಾಕೋಬೇಡಿ. ಇದು ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಈ ರೀತಿ ಮಾಡೋದ್ರಿಂದ ನೋಡಿ, ಒಂದು ಅರ್ಧ ಮುಕ್ಕಾಲು ಕೆ ಜಿ ಆಗುವಷ್ಟು ನಾನು ಹಾಗಲಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರನ್ನು ಇಟ್ಟು ನಾನು ಇದನ್ನು ಲಿಡ್ ಕ್ಲೋಸ್ ಮಾಡಿ ಏನೋ ಬೇಯಿಸುವ, ಅತಿ ಅರ್ಜೆಂಟ್ ಇತ್ತು ಅಂದರೆ ಕ್ಲೋಸ್ ಮಾಡಿ ಒಂದು ಎರಡು ವಿಸಲ್ಸ್ ತಗೊಂಡ್ರೆ ಸಾಕು. ಇಲ್ಲಾಂದರೆ ಅದೇ ರೀತಿ ನಾವು ಒಂದು ಲಿಡ್ ಕ್ಲೋಸ್ ಮಾಡದೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಒಂದು ಈರುಳ್ಳಿಯನ್ನು ಸ್ಲೈಸಾಗಿ ಕಟ್ ಮಾಡಿ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಯಾಕೆ ಏನಕ್ಕೆ ಅಂತಂದರೆ ನಾವು ಈರುಳ್ಳಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಅದು ಫ್ರೈ ಆಗುತ್ತೆ. ಜೊತೆಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆ ಇಟ್ಟಿದ್ದೀನಿ. ಅದು ಇದೆಲ್ಲ ನಾವು ಫ್ರೈ ಮಾಡ್ಕೊಳ್ಳೋಷ್ಟೊತ್ತಿಗೆ ಅದು ನೆನೆಯುತ್ತೆ. ಈಗ ನೋಡ್ಬೋದು, ಆಲ್ಮೋಸ್ಟ್ ಕಲರ್ ಚೇಂಜ್ ಆಗೋವರೆಗೂ ಈರುಳ್ಳಿಯನ್ನು ಹುರ್ಕೊಂಡೆ. ಕಲರ್ ಚೇಂಜ್ ಆಗಬೇಕು, ಅದು ಘಮ ಅದ್ರ ಜೊತೆಗೆ ಸೇರಬೇಕು. ಈಗ ಹಾಗಲಕಾಯಿಯನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದಂತೂ ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಗಟ್ಟಿ, ಸೇಮ್ ಇದೇ ಮೆಥಡಲ್ಲಿ ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ರೆ ನಮಗೆ ಇಡ್ಲಿ, ದೋಸೆ, ಚಪಾತಿ, ಪೂರಿಗೆಲ್ಲ ತಿನ್ಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ. ಯಾವ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು, ಶುಗರ್ ಇರುವಂಥವ್ರಿಗೆ. ನೋಡಿ, ಈಗ ನಾನು ರುಬ್ಬೋದಕ್ಕೂ ಟೊಮೊಟೊ ಹಾಕಿದ್ದೀನಿ, ಇಲ್ಲಿಗೂ ಒಂದು ಹುಳಿ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಯಾಕೆ ಅಂದರೆ ಹುಳಿ, ಉಪ್ಪು ಮತ್ತು ಖಾರದ ಜೊತೆಗೆ ಫ್ರೈ ಮಾಡಿದ್ರೆ ಈ ಏನು ಹೇಳ್ತೀವಿ ಹಾಗಲಕಾಯಿಯನ್ನು, ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ಜೊತೆಗೆ ಉಪ್ಪು, ಈ ಹಂತದಲ್ಲೇ ಉಪ್ಪು ಹಾಕೋದ್ರಿಂದ ಪ್ರತಿಯೊಂದು ಹಾಗಲಕಾಯಿಗೂ ಅದು ಮಿಕ್ಸ್ ಆಗಿರುತ್ತೆ, ಅದು ಎಲ್ಲನೂ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ ಹಾಗಲಕಾಯಿ. ಈಗ ನೋಡಿ, ಒಂದು ಫಿಫ್ಟಿ ಪರ್ಸೆಂಟಷ್ಟು ಈ ರೀತಿ ಫ್ರೈ ಮಾಡಿಕೊಂಡು ಇದ್ರ ಜೊತೆಗೆ ನಾನು ಹುಣಸೆಹಣ್ಣನ್ನು ನೆನೆ ಹಾಕಿದ್ನಲ್ವ, ಅದಷ್ಟನ್ನು ಚೆನ್ನಾಗಿ ಅದರ ರಸನ ತಗೊಂಡು ಸೋಸ್ಕೊಳ್ಳಿ. ಕೆಲವು ಹುಣಸೆಹಣ್ಣು ಚೆನ್ನಾಗಿರಲ್ಲ, ನೀಟಾಗಿ ಅದನ್ನು ರಸ ತಗೊಂಡು ಅದನ್ನು ಸೋಸ್ಕೊಂಡು ಅದನ್ನು ನಾವು ಇದ್ರ ಒಳಗಡೆ ಹಾಕಿ ಚೆನ್ನಾಗಿ ತಿರ್ಗಾ ಫ್ರೈ ಮಾಡಬೇಕು. ನಮಗೆ ಅದು ಹುಳಿ ಹಾಕಿ ಫ್ರೈ ಮಾಡುವಾಗ ಎಷ್ಟು ಡ್ರೈ, ಈಗೇನು ಹಸಿ ಅಂಶ ಇದೆ ಅಲ್ಲ, ಅದಷ್ಟು ಡ್ರೈ ಆಗಬೇಕು. ಅಲ್ಲಿವರೆಗೂ ನಾವೇನು ಫ್ರೈ ಮಾಡ್ತೀವಲ್ಲ ಅದರ ಮೇಲೇ ನಮಗೆ ಹಾಗಲಕಾಯಿ ಗೊಜ್ಜು ಆಗ್ಬೋದು, ಸಾಂಬಾರು ಆಗ್ಬೋದು, ಅಥವಾ ಪಲ್ಯ ಆಗ್ಬೋದು. ನೋಡಿ, ಹುಣಸೆಹಣ್ಣು ಜ್ಯೂಸನ್ನು ಹಾಕ್ಕೊಂಡಿದ್ದೀನಿ. ಇಷ್ಟು ಏನು ನೀರಂಶ ಇದೆ. ಇದಿಷ್ಟು ಡ್ರೈ ಆಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಬೇಕು. ಒಂದು ಹೆಚ್ಚು ಕಡಿಮೆ ಒಂದು ಹತ್ತು ನಿಮಿಷ, ಒಂದು ಕಾಲು ಗಂಟೆ ಅಷ್ಟೇ ಹಿಡಿಯುತ್ತೆ ಈ ಫ್ರೈ ಮಾಡುವಂಥದ್ದು. ಇದು ಇಷ್ಟು ನೋಡಿ ಮುಚ್ಚಳ ಮುಚ್ಚಿ ಫ್ರೈ ಮಾಡ್ಕೋತಾ ಬನ್ನಿ. ಆದರೆ ಕೈ ತೆಗೆದು ಉರಿ ಈ ಹಂತದಲ್ಲಿ ಉರಿ ನಾವೇನು ಹುಣಸೆ ಹಣ್ಣನ್ನು ಹಾಕ್ತೀವಲ್ಲ, ಈ ಹಂತದಲ್ಲಿ ಉರಿ ಜಾಸ್ತಿನೇ ಇರಲಿ. ಡ್ರೈಯಾಗಿ ರೋಸ್ಟ್ ಮಾಡುವಾಗ ಉರಿ ಮೀಡಿಯಮಲ್ಲಿರಬೇಕು. ಈ ಹಂತದಲ್ಲಿ ಉರಿ ಜಾಸ್ತಿನೇ ಇರಬೇಕು, ಆದರೆ ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ನೋಡಿ ಎಷ್ಟು ಬೇಗ ಡ್ರೈ ಆಗುತ್ತೆ ಅಂದರೆ ಅದಷ್ಟು. ಈಗ ನಾವೇನು ಒಂದು ಟೊಮೊಟೊ ಹಾಕಿದ್ವಿ, ಹುಣಸೆ ಹಣ್ಣು ಮತ್ತು ಉಪ್ಪು, ಇದಿಷ್ಟನ್ನು Hagalakayi ಅಬ್ಸರ್ವ್ ಮಾಡಿಕೊಂಡು ಅದರಲ್ಲಿ ಇರುವಂಥ ನೀರಿನಂಶ ಎಲ್ಲನೂ ಅದೇ ಹೀರ್ಕೊಂಡಿರುತ್ತೆ. ಅದರಿಂದಾಗಿ ಅದರಲ್ಲಿ ಈ ಉರಿತಿದ್ದಂಗೆ ಒಂದು ನೈಂಟಿ ಪರ್ಸೆಂಟಷ್ಟು ನಮಗೆ ಕಹಿ ಅಂಶ ಹೋಗಿಬಿಡುತ್ತೆ. ಈಗ ನೋಡಿದ್ರಲ್ವ ಎಷ್ಟು ಡ್ರೈ ಆಗಿದೆ ಅಂತ. ಫುಲ್ಲು ಡ್ರೈ ಆಗುವವರೆಗೂ ಇದನ್ನು ನೀವು ಟ್ರೈ ಮಾಡ್ತಾನೆ ಇರಬೇಕು, ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ನೋಡಿ, ನಾವು ಏನೇ ಒಂದು ಅಡುಗೆ ಮಾಡಬೇಕಾದ್ರೂ ಅದ್ರ ಮುಂದೆಯೇ ಇದ್ದು ನಾವು ನೀಟಾಗಿ ನೋಡಿ ಇಂಟ್ರೆಸ್ಟಿಂದ ಮಾಡಿದಾಗ ಆ ಅಡುಗೆ ತುಂಬಾ ರುಚಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಡುಗೆ ಮಾಡೋದಂದರೆ ಅದನ್ನು ಪ್ರೀತಿಯಿಂದ ಮಾಡಬೇಕು. ಬೇಕಾಬಿಟ್ಟಿ ಮಾಡಿದಾಗ ಅದು ಯಾವುದೂ ಸರಿ ಬರೋಲ್ಲ. ಒಂದು ಎರಡು ಸತಿ ಈ ಅದನ್ನು ಹುರ್ದಂಗೆ ಮಾಡಿಬಿಟ್ಟು ನಾವು ಖಾರನ ಹಾಕ್ಬಿಟ್ರೆ ಅದಕ್ಕೆ ನಮಗೆ ಅದು ಕಹಿ ಹೋಗಿರೋದೇ ಇಲ್ಲ, ಸ್ವಲ್ಪನೂ ಚೂರು ಕಹಿ ಹೋಗಿರೋಲ್ಲ. ಈ ಹಂತದಲ್ಲಿ ಒಂದು ಸತಿ ಟ್ರೈ ಮಾಡಿ, ಅದು ಕಹಿ ಒಂದು ಸ್ವಲ್ಪ ಒಂದು ಪರ್ಸೆಂಟ್ ಇರೋಲ್ಲ. ನೋಡಿ, ಫುಲ್ಲು ಡ್ರೈ ಆಗಿರೋದ್ರಿಂದ ನಾನು ಏನು ಮಸಾಲೆ ರುಬ್ಕೊಂಡಿದ್ನಲ್ಲ ಅಷ್ಟು ಮಸಾಲೆನೂ ಹಾಕ್ಬಿಟ್ಟು ಈಗಲೂ ಅಷ್ಟೇ ಈ ಹಂತದಲ್ಲೂ ನಾವು ನೀರನ್ನು ಹಾಕಬಾರ್ದು. ಯಾವುದೇ ನೀವು ಮಸಾಲೆ ಹಸಿಯಾಗಿ ಹಾಕಿರುವಂಥ ಮಸಾಲೆ ಎಣ್ಣೆಯಲ್ಲೇ ಡ್ರೈ ಆಗಬೇಕು. ನೀರು ಹಾಕ್ಬಿಟ್ರೆ ಅದು ಹಸಿ ವಾಸನೆ ಹೋಗೋದವರೆಗೂ ಬೇಯಿಸ್ ಎಷ್ಟೊತ್ತು ಬೇಯಿಸಬೇಕಾಗತ್ತೆ ಅಂತಂದರೆ ಈಗ ಇದರಲ್ಲಿ ಅಷ್ಟು ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ಡ್ರೈ ನಮಗೆ ಫ್ರೈ ಮಾಡುವಾಗಲೇ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟು Hagalakayi ಬೆಂದೋಗ್ಬಿಡತ್ತೆ ಬೆಂದೋಗ್ಬಿಟ್ಟಿರುತ್ತೆ. ಇದ್ರ ಜೊತೆಗೆ ಈ ರೀತಿ ಫ್ರೈ ಮಾಡೋದ್ರಿಂದ ಬೇಯ್ತಾ ಇರುತ್ತೆ. ನೋಡಿ, ಇದೆಲ್ಲ ನೀಟಾಗಿ ಫ್ರೈ ಆಗಿ ಹಸಿ ವಾಸನೆ ಹೋಗಿದೆ ಅಂತ ನಮಗೆ ಗೊತ್ತಾಗತ್ತೆ. ಆಗ ಆ ಹಂತದಲ್ಲಿ ನಮಗೆ ಎಷ್ಟು ತಿಕ್ನೆಸ್ ಬೇಕು ನೋಡಿಕೊಂಡು ನೋಡಿ ಕುದೀತಿದೆ. ಎಷ್ಟು ತಿಕ್ನೆಸ್ ಬೇಕು, ಒಂದು ಸಾಂಬಾರಿಗಾದರೆ ಯಾವ ರೀತಿ ಮಾಡ್ಕೋಬೇಕು, ನಮಗೆ ಇಡ್ಲಿ ದೋಸೆಗಾದರೆ ಯಾವ ಕನ್ಸಿಸ್ಟೆನ್ಸಿನ ಇಟ್ಕೋಬೇಕು ಅನ್ನೋದನ್ನು ನೋಡಿಕೊಂಡು ನಾವು ನೀರನ್ನು ಹಾಕೋಬೇಕಾಗತ್ತೆ. ಮತ್ತು ಪದೇ ಪದೇ ನೀರನ್ನು ಹಾಕಬೇಡಿ, ನಮಗೆ ಎಷ್ಟು ಬೇಕಾಗತ್ತೆ ಅಷ್ಟನ್ನು ಒಂದೇ ಸತಿ ಹಾಕಿ ಅದು ನೀಟಾಗಿ ಬೆಂದರೆ ನಮಗೆ ಅದು ಒಂಥರ ನೀರು ನೀರು ಥರ ಬಂದ್ಬಿಡುತ್ತೆ, ಟೇಸ್ಟ್ ಬರೋಲ್ಲ. ನೋಡಿ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಈಗಾಗಲೇ ಉಪ್ಪು ಎಲ್ಲ ಹಾಕಿದ್ದಾಗಿದೆ. ಈ ರೀತಿ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಟು ಒಂದು ಐದು ನಿಮಿಷ ಕುದ್ರೆ ಸಾಕಾಗತ್ತೆ. Hagalakayi ಬೆಂದಿದೆಯಾ ಅಂತ ನೋಡಿದ್ರೆ Hagalakayi ಬೇಯೋಷ್ಟೊತ್ತಿಗೆ ಸಾಂಬಾರು ಬೆಂದಿರುತ್ತೆ. ನೋಡಿ, ನಾವು ಒಂದು ಸತಿ ಮುಟ್ಟಿ ನೋಡಬೇಕು ಅದು Hagalakayi ಬೆಂದಿದೆಯಾ ಅಂತ. ಬೇಗನೆ ಬೆಂದೋಗ್ಬಿಡುತ್ತೆ. ಅದಕ್ಕೆ ನಾನು ಕುಕ್ಕರ್ಗೆ ಅದನ್ನು ಲಿಡ್ ಕ್ಲೋಸ್ ಮಾಡಿಲ್ಲ, ಮುಚ್ಚೆ ಬೇಯಿಸ್ತಾ ಇದ್ದೀನಿ. ನೋಡಿ, ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಸಾಂಬಾರು ರೆಡಿಯಾಗಿದೆ. ಇದು ಮುದ್ದೆ ಜೊತೆಗೆ ಅನ್ನದ ಜೊತೆಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಬೆಂದಿದೆ. ಇದನ್ನು ಈಗ ಸರ್ವ್ ಮಾಡೋದಕ್ಕೆ ರೆಡಿಯಾಗಿದೆ. ಈ ರೀತಿ ನೀವು ಮಾಡಿಕೊಂಡ್ರೆ ಯಾವುದೇ ಒಂದು ಪರ್ಸೆಂಟ್ನ ಹೇಳ್ತೀನಲ್ಲ, ಒಂದು ಪರ್ಸೆಂಟಷ್ಟು ನಿಮಗೆ ಕಹಿ ಬರೋದಿಲ್ಲ. ತುಂಬಾ ಯಾವ ಮಕ್ಕಳು ತಿನ್ನಲ್ಲ ಅನ್ನೋ ಮಕ್ಕಳು ಮತ್ತು ವಯಸ್ಸಾದವರು ಅಷ್ಟೇ, ಹಾಗಲಕಾಯಿ ಅಂದರೆ ಕೆಲವ್ರಿಗೆ ಇಷ್ಟನೇ ಆಗೋದಿಲ್ಲ ಕಹಿ ಅಂತೇಳಿ. ಈ ವಿಧಾನದಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ, ಅವ್ರಿಗೆ ಹಾಕ್ಕೊಡಿ, ಖಂಡಿತವಾಗ್ಲೂ ತಿಂದೇ ತಿಂತಾರೆ ಅಂತ ಹೇಳ್ತಾ ಮುಂದಿನ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.